ನಮಸ್ಕಾರ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ ಹೇಳ್ತಾ, ಸೊ ನಾನು ಇವತ್ತಿನ ದಿನ ಒಂದು ವಿಶೇಷವಾದಂಥ ಒಂದು ಸಸ್ಯದ ಬಗ್ಗೆ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಸೊ ಸಸ್ಯ ಅಂದರೆ ಮರ. ಸೊ ನೋಡ್ಬೋದು, ಇದು ನೋಡಿ, ಪ್ರತಿಯೊಂದು ಎಲೆನಲ್ಲೂ ಡಿಸೈನ್ ಥರ ಇರುತ್ತೆ. ಇದು ಎಡ್ಜೆಲ್ಲನ ನೋಡ್ಬೋದು ನೀವು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಈ ಕಾಂಡ ನೋಡಿ. ಸೊ ಈ ಒಂದು ಮರದ ಕಾಂಡ ಏನಿದೆ ಇದು ಸಹ ಗಟ್ಟಿ ಇದೆ. ಹಂಗಂತ ಯಾವುದೇ ಮನೆ ಪೀಠೋಪಕರಣಗಳಿಗೆ ಬಳಸೋದಿಲ್ಲ. ಸೊ ಇದನ್ನು ನೇಗಿಲ ಒಂದು ಮೇಣಿ ಅಂತಾರೆ. ಸೊ ಅದಕ್ಕೆ ಇದನ್ನು ಯೂಸ್ ಮಾಡ್ತಾರೆ. ಹಾಗೆ ಉರುವಲಿಗೂ ಸಹ ಯೂಸ್ ಮಾಡ್ತಾರೆ. ಸೊ ನೋಡ್ಬೋದು ಸ್ನೇಹಿತರೆ, ಈ ಎಲೆ ಒಂದು ಆಕಾರನೇ ಡಿಸೈನ್ ಆಗಿದೆ. ಸೊ ಏನೋ ಹುಳ ಪಳ ತಿಂದಿರ್ಬೋದು ಅಂತ ಅನಿಸುತ್ತೆ ಮೇಲ್ನೋಟಕ್ಕೆ. ಸೊ ಅದನ್ನ ನೋಡಿದ ಮೇಲೆ ಗೊತ್ತಾಗುತ್ತೆ ಈ ಎಲೆ ಆಕಾರನೇ ಆ ಥರ ಅಂತ. ಸೊ ಒಂದು ಗಿಡದ ಪರಿಚಯ ಮಾಡಿಕೊಟ್ಟೆ. ಸೊ ಇದರ ಹೆಸರು ಬಂದು ಮೂಕರ್ತಿ ಅಂತ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಮೂಕರ್ತಿ ಮರ. ಸೊ ಇದನ್ನು ಒಂದು ಸೊಪ್ಪನ್ನು ಕುರಿಗಳಿಗೆ ಕಾಯಿಲೆ ಆದಂಥ ಸಂದರ್ಭದಲ್ಲಿ ಹೊಗೆ ಹಿಟ್ಟು ಹಾಕೋದಕ್ಕೆ ಇದನ್ನು ಸಹ ಬಳಸ್ತಾರೆ. ಸೊ ನೋಡಿದ್ರಲ್ಲ ಈ ಒಂದು ಗಿಡದ ಎಲೆನ. ಸೊ ಕುರಿಗಳ ಕಾಯಿಲೆ ಬಂದಂಥ ಕಾಯಿಲೆಗಳಿಗೆ ಹೊಗೆ ಹಿಟ್ಟು ಹಾಕುವಂಥ ಸಂದರ್ಭದಲ್ಲಿ ಇದನ್ನು ಅದ್ರ ಜೊತೆ ಸೇರಿಸಿ ಸೊ ಕೆಲವೊಂದು ಮೂಲಿಕೆಗಳನ್ನೆಲ್ಲ ಹಾಕಿ ಅವಕ್ಕೆ ಹೊಗೆ ಹಾಕ್ತಾರೆ. ಸೊ ಅದರಿಂದ ಅವುಗಳ ಕಾಯಿಲೆ ವಾಸಿ ಆಗ್ತದೆ. ನಿಮಗೆ ಗೊತ್ತಿರ್ಬೋದು, ಕುರಿಗಳಿಗೆ ಒಂದು ಕಾಯಿಲೆ ಬಂತು ಅಂದರೆ ಹಿಂದಿಂದೇನೆ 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 ಸೊ ಎಲ್ಲ ಪೂರ್ತಿ ಒಂದು ಹಿಂಡಿಂಡೇನೆ ಸತ್ತೋಗ್ಬಿಡ್ತವೆ. ಸೊ ಹಾಗಾಗಿ ಅವಕ್ಕೆ ಹೊಗೆ ಹಿಟ್ಟನ್ನು ಇಡ್ತಾರೆ. ಸೊ ಅದೆಲ್ಲ ಒಂದು ಗಿಡಮೂಲಿಕೆಗಳನ್ನ ಎಲ್ಲ ಕಾಡಲ್ಲಿ ಕುಡಿಕೊಂಡು ಬಂದು ಸೊ ಅದನ್ನು ಆ ಒಂದು ಕುರಿ ಕೂಡುವಂಥ ಒಂದು ಜಾಗದಲ್ಲಿ ಕುರಿಗಳನ್ನೆಲ್ಲ ಇಟ್ಟು ಸೊ ಅಮಾವಾಸ್ಯೆ ಪೌರ್ಣಮಿ ಅಂತ ಅದಕ್ಕೆ ಒಂದು ಟೈಮನ್ನು ಫಿಕ್ಸ್ ಮಾಡಿ ಸೊ ಆ ಟೈಮಲ್ಲಿ ಅವಕ್ಕೆ ಆ ಮೂಲಿಕೆಗಳನ್ನೆಲ್ಲ ಹಾಕಿ ಹೊಗೆ ಹಾಕೋದು. ಸೊ ಅದು ಸಂಪ್ರದಾಯ. ಸೊ ಅದು ಇವತ್ತಿಗೂ ಸಹ ಚಾಲ್ತಿಯಲ್ಲಿದೆ. ಸೊ ಅದು ಇವತ್ತಿಗೂ ಸಹ ಚಾಲ್ತಿಯಲ್ಲಿರೋದ್ರ ಜೊತೆಗೆ ಅದರ ಪ್ರಯೋಜನವೂ ಇದೆ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಮೂಕರ್ತಿ ಗಿಡದ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.